Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಭೂಮಿ ಮನೆ ಬಿಟ್ಟು ಬಂದಿದ್ದಾಳೆ ಅಂತ ಅಜಿತ್ಗೆ ವಿಷಯ ಗೊತ್ತಾಗುತ್ತೆ. ಎಲ್ಲ ಕಡೆ ಹುಡುಕ್ತಾನೆ, ಆದರೂ ಎಲ್ಲೂ ಕೂಡ ಭೂಮಿ ಸಿಗೋದಿಲ್ಲ. ಈ ಕಡೆ ಪಲ್ಲವಿ ಅಕ್ಕ ಮನೆಗೆ ಭೂಮಿ ಲಗೇಜ್ ಸಮೇತ ಬರ್ತಾಳೆ. ಯಾಕೆ ಭೂಮಿ, ಏನಾಯ್ತು, ಲಗೇಜ್ ಸಮೇತ ಬಂದಿದ್ಯಾ, ಏನಾದರೂ ಸಮಸ್ಯೆನಾ, ಮನೇಲಿ ಜಗಳ ಆಯ್ತಾ ಅಂತ ಪಲ್ಲವಿ ಅಕ್ಕ ಕೇಳ್ತಾರೆ. ಇಲ್ಲ ಪಲ್ಲವಿ ಅಕ್ಕ, ಈ ವಿಷಯದ ಬಗ್ಗೆ ಸಾಹೇಬ್ರು ಎಲ್ಲದನ್ನೂ ಸರಿ ಮಾಡೋವರೆಗೂ ನಾನು ಮನೆಗೆ ಹೋಗೋದು ಬೇಡ ಅನ್ಕೊಂಡಿದ್ದೀನಿ. ಯಾಕಂದರೆ ನನ್ನಿಂದಾಗಿ ಆ ಮನೆಯವ್ರಿಗೆ ತುಂಬ ಅವಮಾನ ಆಗ್ತಾ ಇದೆ. ಇದರಿಂದ ಆ ಮನೆಯವ್ರ ನೆಮ್ಮದಿ ಎಲ್ಲ ಹಾಳಾಗ್ತಾ ಇದೆ. ಆ ಮನೆಯವ್ರ ಮನಸ್ಸುಗಳೆಲ್ಲ ಒಡೆದೋಗೋದು. ಇದನ್ನೆಲ್ಲ ನೋಡಿಕೊಂಡು ನನಗೆ ಅಲ್ಲೇ ಇರೋಕ್ಕೆ ಆಗೋದಿಲ್ಲ. ಅಲ್ಲೇ ಇದ್ದರೆ ಸಾಹೇಬ್ರು ತನಿಖೆನ ನಿಧಾನ ಮಾಡ್ತಾರೆ. ಅಕಸ್ಮಾತ್ ನಾನೀಗ ಮನೆ ಬಿಟ್ಟು ಬಂದಿದ್ದೀನಲ್ವಾ, ಸಾಹೇಬ್ರು ಬೇಗ ಬೇಗ ತನಿಖೆ ಮುಗಿಸಿ ನನ್ನನ್ನು ಆದಷ್ಟು ಬೇಗ ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಅದಕ್ಕೆ ನಾನು ಮನೆ ಬಿಟ್ಟು ಬಂದ್ಬಿಟ್ಟೆ ಅಂತ ಭೂಮಿ ಹೇಳಿದಾಗ, ಏನು ಭೂಮಿ ನೀನು ಈ ಥರ ಮಾತಾಡ್ತಿದ್ಯಾ, ಸಾಹೇಬ್ರೇನಾದರೂ ಇಲ್ಲಿ ಹುಡ್ಕೊಂಬಂದ್ರೆ ಏನು ಮಾಡೋದು, ಪಾಪ ಸಾಹೇಬ್ರು ವಿಷಯ ಗೊತ್ತಾಗಿ ಅವರು ನಿನ್ನನ್ನು ಎಲ್ಲೆಲ್ಲಿ ಹುಡುಕ್ತಾ ಇರ್ತಾರೋ ಏನೋ. ಬೇಡ ಭೂಮಿ, ವಾಪಸ್ಸು ನಿಮ್ಮ ಮನೆಗೆ ಹೊರಟೋಗು. ನೀನು ಆ ಮನೆ ಬಿಟ್ಟು ಬಂದಿದ್ಯಾ ಅಂದರೆ ಆ ಮನೆಯವರು ನಿನ್ನ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡಿದ್ರಾ, ಇದರಿಂದಾಗಿ ನೀನೇನಾದರೂ ಮನೆ ಬಿಟ್ಟು ಬಂದಿದ್ಯಾ, ನನ್ನ ಹತ್ರ ಈ ವಿಷಯ ಎಲ್ಲ ಮುಚ್ಚಿಡ್ತಾ ಇದೆಯಾ ಭೂಮಿ, ನಿಜ ಹೇಳು ಭೂಮಿ ಅಂತ ಪಲ್ಲವಿ ಕೇಳ್ತಾರೆ. ಅಯ್ಯೋ ಅಕ್ಕ, ಆ ಥರ ಎಲ್ಲ ಏನೂ ಇಲ್ಲ, ನಿಜವಾಗ್ಲೂ ಆ ಮನೆಯವರು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಆದರೂ ಕೂಡ ಅವ್ರ ಮನಸ್ಸಲ್ಲಿ ಏನಾದರೂ ಗೊಂದಲ ಅನ್ನೋದು ಇರುತ್ತಲ್ವಾ, ನಾನೇ ಕಲ್ಲು ಹೋದೆ ಹಾಗೆ ಹೀಗೆ ಅಂತ, ಅದಕ್ಕೋಸ್ಕರನೇ ನಾನು ಆ ಮನೆ ಬಿಟ್ಟು ಬಂದಿರೋದು. ಸಾಹೇಬ್ರು ಆದಷ್ಟು ಬೇಗ ಆ ವಿಷಯನೆಲ್ಲ ಪತ್ತೆ ಮಾಡಿ ನಂದೇನು ತಪ್ಪಿಲ್ಲ ಅಂತ ಗೊತ್ತಾಗಿ ಎಲ್ಲರಿಗೂ ನಾನು ಆ ಮನೆಗೆ ಹೋಗೋ ಥರ ಆಗುತ್ತೆ. ಸಾಹೇಬ್ರೆ ಬಂದು ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಆ ಮನೆಯವರೆಲ್ಲ ಸೇರಿ ನನಗೆ ಆರತಿ ಮಾಡಿ ಒಳಗೆ ಕರ್ಕೊಂತಾರೆ. ಹಾಗೆ ಆಗುತ್ತೆ, ನೋಡ್ತಾ ಇರಿ ಅಕ್ಕ ಅಂತ ಭೂಮಿ ಹೇಳ್ತಾಳೆ. ಸಾಹೇಬ್ರೇನಾದರೂ ಇಲ್ಲಿ ಹುಡ್ಕೊಂಬಂದ್ರೆ ಏನು ಹೇಳೋದು, ನೀನು ಇಲ್ಲೇ ಇದ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತಲ್ಲ ಭೂಮಿ ಅಂತ ಪಲ್ಲವಿ ಅಕ್ಕ ಹೇಳ್ತಾರೆ. ಸಾಹೇಬ್ರು ಬರೋ ಟೈಮಿಗೆ ನಾನು ಒಳಗಡೆ ಎಲ್ಲಾದರೂ ಬಚ್ಚಿಟ್ಕೊಂಡಿರ್ತೀನಿ. ಯಾವುದೇ ಕಾರಣಕ್ಕೂ ಸಾಹೇಬ್ರಿಗೆ ನಾನು ಇಲ್ಲಿರೋದು ಗೊತ್ತಾಗಬಾರ್ದು. ಅವ್ರಿಗೇನಾದರೂ ಗೊತ್ತಾದರೆ ಖಂಡಿತವಾಗ್ಲೂ ಅವರು ನನ್ನ ಇಲ್ಲಿರೋದಕ್ಕೆ ಬಿಡೋದಿಲ್ಲ, ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗೇ ಹೋಗ್ತಾರೆ. ಅದಕ್ಕೆ ಪಲ್ಲವಿ ಅಕ್ಕ, ಹೇಗಾದರೂ ಮಾಡಿ ನೀವೇ ನನ್ನನ್ನು ಅವ್ರ ಹತ್ರ ಮಾತಾಡಿ ನಾನು ಅವ್ರನ್ನ ಸಮಾಧಾನ ಮಾಡಬೇಕು ಅಂತ ಭೂಮಿ ಹೇಳ್ತಾಳೆ. ಈ ಕಡೆ ಅಜಿತ್, ಏನು ಸತ್ಯಣ್ಣ ಇದು, ಇವಳಿಗೋಸ್ಕರ ನಾನು ಮನೆಯವ್ರನ್ನೆಲ್ಲ ಎದುರಾಕೊಂಡು ಇವಳಿಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟೆ, ಇವಳದೇನು ತಪ್ಪೇ ಇಲ್ಲ ಅಂತೇಳಿ ಇವಳು ಪರವಾಗಿ ನಿಂತು ಮನೆಯವ್ರನ್ನೆಲ್ಲ ವಿರುದ್ಧವಾಗಿ ನಾನು ಮಾತಾಡಿದೆ. ಆದರೆ ಇವಳು ನೋಡಿದ್ರೆ ಮನೆ ಬಿಟ್ಟು ಹೋಗಿದ್ದಾಳೆ, ನಾನು ಏನು ಮಾಡಲಿ ಟೆನ್ಷನ್ ಮಾಡಿಕೊಂಡು ಅಜಿತ್ ಹೇಳ್ತಾನೆ. ನನಗೂ ಅದೇ ಗೊತ್ತಾಗ್ತಾ ಇಲ್ಲ, ಈ ಮನೆ ಬಿಟ್ಟು ಹೋಗ್ಬಾರ್ದಾಗಿತ್ತು, ನಾವು ತಪ್ಪು ಮಾಡಿದ್ವಿ ಅಂತ ನಂಗೆ ಅನಿಸ್ತಾ ಇದೆ. ಮನೆಯಲ್ಲೂ ಇಲ್ಲ, ಎಲ್ಲೋದ್ಲೋ ಏನೋ ಅಂತೇಳಿ ಟೆನ್ಷನ್ ಮಾಡ್ಕೊಂಡು ಸತ್ಯಣ್ಣ ಹೇಳ್ತಾರೆ. ಅವಳು ಇನ್ನೆಲ್ಲೂ ಹೋಗಿರೋಕ್ಕೂ ಸಾಧ್ಯ ಇಲ್ಲ, ಪಲ್ಲವಿ ಅಕ್ಕರ ಮನೆಗೆ ಹೋಗಿರ್ತಾಳೆ, ಮೊದಲು ಹೋಗಿ ಅಲ್ಲಿ ವಿಚಾರಿಸೋಣ ಬನ್ನಿ ಅಂತ ಅಜಿತ್ ಹೇಳ್ತಾನೆ. ಸತ್ಯಣ್ಣ ಮತ್ತು ಅಜಿತ್ ಇಬ್ಬರು ಮಾತಾಡ್ಕೊತ ಪಲ್ಲವಿ ಮನೆ ಹತ್ರ ಬರ್ತಿರ್ತಾರೆ. ಈ ಕಡೆ ಮನೆಯವರೆಲ್ಲ ದೇವಸ್ಥಾನಕ್ಕೆ ಹೋಗಿರ್ತಾರೆ. ಸಂಗೀತ ಮನೆಗೆ ಬಂದಾಗ ಇವಳು ಭೂಮಿ ಇಲ್ಲ ಅನ್ನೋದನ್ನು ನೋಡಿ ಭೂಮಿ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಗೊತ್ತಾಗಿ ಸಂಗೀತ ತುಂಬ ಬೇಜಾರು ಮಾಡ್ಕೊತಾಳೆ. ವಾವ್, ಭೂಮಿ ಮನೆ ಬಿಟ್ಟು ಹೋಗಿದ್ದಾಳೆ, ನನಗಂತೂ ಸಿಕ್ಕಾಬಟ್ಟೆ ಖುಷಿ ಆಗ್ತಾ ಇದೆ. ಭೂಮಿ ಮನೆ ಬಿಟ್ಟು ಹೋದ್ಲಲ್ಲ, ಇನ್ನೇನು ಅಜಿತ್ ಮತ್ತೆ ನಾನು ಒಂದಾಗ್ಬೋದು ಅಂತ ಅಂಜನಾ ತುಂಬ ಖುಷಿ ಪಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಶ್ರವಣ್ ಬಂದು, ನಿಮಗೆಲ್ಲರಿಗೂ ಒಂದು ಖುಷಿ ವಿಷಯ ಹೇಳಬೇಕು, ಮನಸ್ವಿನಿ ಬಗ್ಗೆ ವಿಷಯ ಗೊತ್ತಾಯ್ತು ಅಂತ ಹೇಳಿದಾಗ ಎಲ್ಲರೂ ಖುಷಿ ಆಗ್ತಾರೆ. ಆಗ ಶ್ರವಣ್ ಸಂಗೀತ ಮುಖ ನೋಡಿ, ಇದೇನಕ್ಕ ನಾನು ಇಷ್ಟು ಖುಷಿಯಾದ ವಿಷಯ ಹೇಳ್ತಾ ಇದ್ರು ನೀನು ಯಾಕೆ ಬೇಜಾರಲ್ಲಿದ್ಯಾ, ಯಾಕೇನಾಯ್ತಕ್ಕ ಅಂತ ಶ್ರವಣ್ ಕೇಳ್ತಾರೆ. ಅದೇನಿಲ್ಲ, ಭೂಮಿ ಮನೆ ಬಿಟ್ಟು ಹೋಗಿದ್ದಾಳೆ ಅಂದಿದ ತಕ್ಷಣ ಶ್ರವಣ್ ಕೂಡ ಶಾಕ್ ಆಗ್ತಾರೆ. ಭೂಮಿ ಮನೆ ಬಿಟ್ಟು ಹೋಗಿದ್ದಾಳ, ಏನು ಹೇಳ್ತಾ ಇದ್ದೀರಾ ನೀವು? ಅಲ್ಲ, ಅವಳು ಯಾಕೆ ಇದ್ಕಿದ್ದಂಗೆ ಮನೆ ಬಿಟ್ಟೋದ್ಲು? ಮನೇಲೇನಾದರೂ ಜಗಳನ? ಯಾಕೆ, ಏನಾಯ್ತು ಏನಾಯ್ತು ಅಂತ ಯಾರಾದರೂ ಹೇಳಿ ಅಂತ ಶ್ರವಣ್ ಕೇಳಿದಾಗ ಶ್ರವಣ್ಗೆ ಎಲ್ಲದನ್ನ ಬಿಡಿಸಿ ರಮಣ್ ಮತ್ತೆ ಅಜ್ಜಿ ಹೇಳ್ತಾರೆ. ಆಗ ಶ್ರವಣ್ಗೆ ಶಾಕ್ ಆಗುತ್ತೆ. ಏನು ಇಷ್ಟೆಲ್ಲ ನಡೀತಾ ನನ್ನ ಮನೇಲಿಲ್ದಾಗ? ನಿಜವಾಗ್ಲೂ ನನಗೆ ನಂಬಕ್ಕೆ ಆಗ್ತಾ ಇಲ್ಲ, ಭೂಮಿ ಇಂಥ ಹುಡುಗಿನಾ? ಸಂಗೀತಕ್ಕೆ ಕೋಪ ಬಂದು, ಶ್ರವಣ್ ನೀನು ಅದೇ ಥರ ಮಾತಾಡಬೇಡ. ಇಲ್ಲ ಅಕ್ಕ, ಭೂಮಿ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನಾನು ಅವಳನ್ನ ನೋಡಿದ್ದೀನಿ, ತುಂಬ ಒಳ್ಳೆ ಹುಡುಗಿ, ಸಂಸ್ಕಾರ ಇರುವಂಥ ಹುಡುಗಿ. ಅವಳು ಈ ಥರ ಮಾಡಿದಾಳೆ ಅಂದರೆ ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ಮೇಲೆ ಕೋಪ ಇರೋದೇನೋ ನಿಜ, ಹಾಗಂತ ಆ ಹುಡುಗಿ ಮೇಲೆ ಈ ಥರ ಎಲ್ಲ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ, ಅವಳು ಈ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಶ್ರವಣ್ ಕೂಡ ಇಲ್ಲಿ ಹೇಳ್ತಾರೆ. ನಿಜವಾಗ್ಲೂ ಶ್ರವಣ್, ನೀನಾರು ಇಷ್ಟು ಅವಳ ಮೇಲೆ ನಂಬಿಕೆ ಇಟ್ಕೊಂಡಿದ್ಯಲ್ಲ, ನನಗಷ್ಟೇ ಸಮಾಧಾನ. ಮನೆಯವರೆಲ್ಲ ಅವಳ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡಿದ್ರು, ನೀನು ಕೂಡ ಹಾಗೆ ಮಾತಾಡ್ತೀಯ ಅಂದ್ಕೊಂಡಿದ್ದೆ, ಆದರೆ ನೀನು ಅವಳ ಪರವಾಗಿ ಮಾತಾಡಿದೆ, ಅವಳೇನು ಅಂತ ನೀನು ಅರ್ಥ ಮಾಡ್ಕೊಂಡಿದ್ದೀಯಾ. ನಿಜವಾಗ್ಲೂ ಕೂಡ ಶ್ರವಣ್ ನನಗೆ ಖುಷಿ ಆಯಿತು ಅಂತ ಸಂಗೀತ ಹೇಳ್ತಾರೆ. ಆಗ ಅಲ್ಲೇ ಇದ್ದ ಅಜ್ಜಿ, ಏನು ಹೇಳ್ತಾ ಇದೀಯ ಶ್ರವಣ್ ನೀನು ಅಂತ ಕೇಳ್ತಾರೆ. ಹೌದಮ್ಮ, ಭೂಮಿ ಈ ಥರ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನೀವೆಲ್ಲ ಭೂಮಿ ಮೇಲೆ ಅನುಮಾನ ಪಡಲೇಬೇಡಿ ಅಂತ ಹೇಳಿ ಶ್ರವಣ್ ಮನೆಯವರಿಗೆಲ್ಲ ಸಮಾಧಾನ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.